ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಇಂದ ಹೊರಬಂದ ಶಿಶಿರ್ ಶಾಸ್ತ್ರಿ ಅವರ ಪಡೆದುಕೊಂಡ ಸಂಭಾವನೆ ಎಷ್ಟು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಈ ವಾರ ಶಿಶಿರ್ ಅವರು ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಬಂದ ಬಂದ 2 ವಾರದಲ್ಲಿ ಜನರಿಂದ ಹೀರೋ ಪಟ್ಟ ಗಿಟ್ಟಿಸ್ಕೊಂಡವರು. ಶಿಶಿರ್ ಬಿಗ್ ಬಾಸ್ ಮನೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಗುರುತಿಸಿಕೊಂಡವರು. ಆದರೆ ಕಳೆದ 4-5 ವಾರಗಳಿಂದ ತುಂಬಾ ಆಟ ಡಲ್ ಆಗಿತ್ತು ಇವ್ರದ್ದು. ಶಿಶಿರ್ ಹೆಚ್ಚಾಗಿ ಐಶ್ವರ್ಯ, ಮೋಕ್ಷಿತಾ ಮತ್ತು ಚೈತ್ರ ಕುಂದಾಪುರ ಅವ್ರ ಜೊತೆಯಲ್ಲಿ ಭಾಳ ಸಮಯ ಕಳೆಯುತ್ತಿದ್ದರೆಂದು ಹಲವು ಬಾರಿ ಮನೆಯವರ ಕೆಂಗಣ್ಣಿಗೆ ಕೂಡ ಗುರಿಯಾಗಿದ್ದಾರೆ ಶಿಶಿರ್ ಅವರು. ಕೆಲವು ವಾರಗಳಿಂದ ಶಿಶಿರ್ ಅವರು ಟಾಸ್ಕ್ನಲ್ಲೂ ಅಂಥ ಪ್ರದರ್ಶನ ತೋರಿಸಿಲ್ಲ. ಅದರಲ್ಲೂ ಗೌತಮಿ ಎದುರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಒಂದು ಬಾಲ್ ಕೂಡ ಶಿಶಿರ್ ಅವರು ಹಾಕೋಕ್ಕಾಗಿಲ್ಲ. ಅವರು ಹಾಕೋದ್ರಲ್ಲಿ ವಿಫಲವಾದರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ. ಅದಲ್ಲದೆ ಕಿಚ್ಚ ಸುದೀಪ್ ಅವರು ವೀಕೆಂಡ್ನಲ್ಲಿ ಕೂಡ ಎಚ್ಚರಿಕೆ ಕೊಟ್ಟಿದ್ದರು, ನೀವು ಇದೇ ರೀತಿ ಆಡ್ಕೊತ ಹೋಗ್ತಿದ್ರೆ ಮುಂದಿನ ವಾರ ನೀವು ಇಬ್ಬರಲ್ಲಿ ಒಬ್ಬರು ನನ್ನ ಪೋಗಿರ್ತೀರಾ ಅಂತೇಳಿ. ಅದೇ ರೀತಿ ಆಯಿತು ಅಂತಲೇ ಹೇಳ್ಬೋದು. ಕಿಚ್ಚವರ ಮಾತು ಇವರು ಅರ್ಥ ಮಾಡ್ಕೊಂಡ್ರು, ಆದರೆ ಅಷ್ಟರಲ್ಲಿ ಸಮಯ ಮೀರೋಗಿತ್ತಂತಲೇ ಹೇಳ್ಬೋದು ಶಿಶಿರ್ ಅವ್ರದ್ದು. ಕಳೆದ ವಾರ ತುಂಬ ಟಾಸ್ಕ್ನಲ್ಲಿ ಪರವಾಗಿಲ್ಲ, ಚೆನ್ನಾಗೇ ಆಟ ಆಡಿದ್ದಾರೆ ಒಂದು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಶಿಶಿರ್ ಅವರು. ಆದರೆ ಅಲ್ಲಿಗೆ ಅವ್ರ ಸಮಯ ಮೀರೋಗಿತ್ತಂತಲೇ ಹೇಳ್ಬೋದು. ಇವರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದು ಬಂದು ಅದು ಶಿಶಿರ್ ಅವರು. ಅಷ್ಟೇ ಅಲ್ಲದೆ ಶಿಶಿರ್ ಅವ್ರ ಮನೆಯಿಂದ ಹೊರ ಬರುತ್ತಿದ್ದಂತೆ ಎಲ್ಲ ಕಡೆ ಅವ್ರ ಸಂಭಾವನೆ ವಿಚಾರ ತುಂಬಾ ವೈರಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹೌದು, ಶಿಶಿರ್ ಅವರು ಬಿಗ್ ಬಾಸ್ ಮನೆ ಸಂಭಾವನೆ ಎಷ್ಟಪ್ಪ ಅಂದರೆ ವಾರಕ್ಕೆ 50,000 ರೂಪಾಯಿ ಅಷ್ಟು ಸಂಭಾವನೆ ಪಡ್ಕೊತಿದ್ರು ಶಿಶಿರ್ ಅವರು. ಅಷ್ಟೇ ಅಲ್ಲದೆ ಇವರು 11 ವಾರಗಳ ಕಾಲ ಇದ್ದರು. ಇವ್ರಿಗೆ ಒಟ್ಟು ಸೇರಿ ಒಟ್ಟು 5,50,000 ರೂಪಾಯಿ ಅಷ್ಟು ಸಂಭಾವನೆ ಪಡ್ಕೊಂಡಿದ್ದಾರೆ 11 ವಾರ ಇದ್ದರು ಇವ್ರು ಬಿಗ್ ಬಾಸ್ ಮನೇಲಿ. ಅಷ್ಟೇ ಅಲ್ಲದೆ ಇದರ ಜೊತೆಗೆ 2 ಲಕ್ಷ ರೂಪಾಯಿ ಬಹುಮಾನ ಮೊತ್ತ ಸೇರಿ ಒಟ್ಟು 7,50,000 ರೂಪಾಯಿ ಅಷ್ಟು ಸಂಭಾವನೆ ತಗೊಂಡಿದ್ದಾರೆ ಒಟ್ಟು ಟೋಟಲ್ ಬಿಗ್ ಬಾಸ್ ಇಂದ ಇವರು ಎಂಬ ವರದಿ ಎಲ್ಲ ಕಡೆ ಹರಡ್ತಿದೆ. ಅಷ್ಟೇ ಅಲ್ಲದೆ ಶಿಶಿರ್ ಅವರು ಫಸ್ಟ್ ಸ್ಟಾರ್ಟಿಂಗ್ 2 ವೀಕ್ ಆಟ ಆಡೋ ಥರ ಆಟ ಆಡಿದರೆ ಇವ್ರು ಪಕ್ಕಾ ಫೈನಲಲ್ಲಿ ಇರ್ತಿದ್ರು, ಟಾಪ್ ಫೈನಲ್ ಇರ್ತಿದ್ರು. ಆದರೆ ಎಲ್ಲೋ ಇವ್ರು ಶಿಶಿರ್ ಅವ್ರು ಕಳೆದೋದ್ರು ಅಂತಲೇ ಹೇಳ್ಬೋದು, ಆಟದಲ್ಲಾಗಿರ್ಬೋದು ಮನೇಲಾದ್ರೂ ಆಗಿರ್ಬೋದು. ಆದರೂ ಇವ್ರು ಹೋಗಿದ್ದು ಸ್ವಲ್ಪ ಸ್ವಲ್ಪ ಬೇಜಾರೇ ಆಯ್ತು ಅಂತ ಹೇಳ್ಬೋದು. ಹೋಗಕ್ ಮೇಲೆ ಅವ್ರು ಏನೇ ಮನಸ್ತಾಪ ಇದ್ರು ಅಲ್ಲೇ ಬಿಟ್ಟು ಅವ್ರು ಕೊಟ್ಟಿರೋ ಸ್ಪೀಚ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿತ್ತು, ಅದೊಂದು ತುಂಬಾ ಎಮೋಷ್ನಲ್ ಆಗಿತ್ತು ಅಂತ ಹೇಳ್ಬೋದು. ನಿಮಗೆ ಶಿಶಿರ್ ಅವ್ರು ಎಲಿಮಿನೇಟ್ ಆಗಿದ್ದ ಬಗ್ಗೆ ಹೇಗೆ ಅನಿಸ್ತು? ಶಿಶಿರ್ ಅವ್ರು ಇನ್ನೂ ಮನೆಗೆ ಇರಬೇಕಿತ್ತ ಇಲ್ವಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.